ಹಾಯ್, ಹಲೋ, ನಮಸ್ಕಾರ ಡಿಯರ್ ಫ್ರೆಂಡ್ಸ್. ನಾನು ನಿಮ್ಮ Arun, ChaiPeChart ಚಾನಲ್ಗೆ ಸ್ವಾಗತ ಸುಸ್ವಾಗತ. ಬನ್ನಿ, ಇವತ್ತು ಒಂದು ಇಂಟ್ರೆಸ್ಟಿಂಗ್, ಒಂದು ಸ್ವಲ್ಪ ಚೆನ್ನಾಗಿರೋ ಟಾಪಿಕ್ನ ಮಾತಾಡೋಣ ಅಂತ ತುಂಬ ಅನಿಸ್ತಾ ಇತ್ತು. ಅದೇ ಟೈಮಲ್ಲಿ R B I policy meeting ನಿನ್ನೆ ಆಗಿದೆ. ಅದ್ರ ಬಗ್ಗೆ we are discussing about that and how it is going to impact on the market. ಅದನ್ನು ನಾವು ಇವತ್ತು ನೋಡೋಕೆ ಅಂತ ಹೋಗ್ತಾ ಇದ್ದೀವಿ. ಆ, ನಿನ್ನೆ ನೋಡಿರ್ಬೋದು, ಸುಮಾರು ಜನ ಹೇಳ್ತಾ ಇದ್ರು bank stocks it is at all time high, Bank Nifty it is at all time high ಲೆವೆಲಲ್ಲಿ ಟ್ರೇಡ್ ಆಗ್ತಾ ಇದೆ, around fifty six thousand five hundred ಲೆವೆಲ್ಸಲ್ಲಿ. ಯಾಕಿದು ಅಷ್ಟು ಮೇಲೆ ಹೋಯ್ತು, ಏನು ಏನು ರೀಸನ್ನು ಅಂತ ನೋಡೋಕ್ಕೆ ಅಂತ ಹೋದರೆ, ನಿನ್ನೆ R B I policy meeting ಆಯಿತು. ಅದರಲ್ಲಿ ಸಿ ಆರ್ ಆರ್ನ ಹಂಡ್ರೆಡ್ ಬೇಸಿಸ್ ಪಾಯಿಂಟು ಕಟ್ ಮಾಡಿದ್ದಾರೆ. At the same time repo rate ಕೂಡ ಫಿಫ್ಟಿ ಬೇಸಿಸ್ ಪಾಯಿಂಟು ಕಟ್ ಮಾಡಿದ್ದಾರೆ, which was way above the estimations. ಎಲ್ಲರೂ ಟ್ವೆಂಟಿ ಫೈವ್ ಬೇಸಿಸ್ ಎಕ್ಸ್ಪೆಕ್ಟೇಷನ್ ಮಾಡ್ತಾಯಿದ್ರು, but they given around fifty basis point rate cut ಮಾಡಿದ್ದಾರೆ. ಏನಿದು ಇಂಪ್ಯಾಕ್ಟ್ ಆಗುತ್ತೆ, ಏನಿದು Repo rate, ಏನಿದು ಸಿ ಆರ್ ಆರ್, ಇದ್ರ ಬಗ್ಗೆ ನಾವು ತಿಳ್ಕೊಳಕ್ಕೆ ಅಂತ ಹೋಗ್ತಾ ಇದ್ದೀವಿ. ಫಸ್ಟ್ ಆಫ್ ಆಲ್ ಬಂದಾಗ, when it comes to central banks ಅಂತ ಬಂದಾಗ, to control the inflation R B I central banks ಏನಿದಾವೆ ಅದು they have very various tools like C R R ಆಗ್ಬೋದು, Repo rate ಆಗ್ಬೋದು, Reverse Repo rate ಆಗ್ಬೋದು, ಎಸ್ ಎಲ್ ಆರ್ ಆಗ್ಬೋದು. ಈ ಥರ ಸುಮಾರು ಟರ್ಮಿನಾಲಜೀಸ್ ಇದಾವೆ where they will have the option to control the inflations. ಈಗ ಲಾಸ್ಟ್ ಒಂದು ಟೂ ಇಯರ್ಸಿಂದ ನೋಡ್ಕೊಂತ ಬಂದರೆ inflation was at upward journey. ಅದು ಮೇಲ್ಗಡೆ ಹೋಗ್ತಾನೆ ಇತ್ತು. To control that, central bank started increasing rate rate of interest. Rate of ಇಂಟ್ರೆಸ್ಟ್ನ hike ಮಾಡ್ಕೊತ ಬರ್ತಾ ಇತ್ತು. ಇವಾಗ ಇನ್ಫ್ಲೇಷನ್ನು ಡೌನ್ವರ್ಡ್ ಜರ್ನಿ ಶುರುವಾಗಿದೆ. ಸೊ ಹಾಗಾಗಿ central banks have again started lowering the interest rates. ಇದನ್ನ ನಾವು ಯಾವ ಯಾವ ಥರ ಮಾಡ್ಬೋದು ಅಂತ ಅಂತ ಅಂದರೆ, ಫಸ್ಟ್ ಆಫ್ ಆಲ್ ನಾವು ಇದ್ರ ಬಗ್ಗೆ ತಿಳ್ಕೊಬೇಕು ಅಂತಂದರೆ we should have know about the terminologies of the market. So ಈ ಮೇನ್ ಮೂರು ಟರ್ಮಿನಾಲಜೀಸ್ ಯಾವ್ಯಾವ್ದಪ್ಪ ಅಂತ ಅಂತಂದರೆ, ಒಂದು Repo rate, ಇನ್ನೊಂದು Reverse Repo rate, ಇನ್ನೊಂದು ಬಂದ್ಬಿಟ್ಟು C R R. Repo rate ಅಪ್ಪ ಏನಪ್ಪ ಅಂತ ಅಂತ ಅಂದರೆ ಹೇಳಕ್ಕೆ ಅಂತ ಹೋದರೆ, bank at certain level lend ಮಾಡಿದಾಗ, ಕಮರ್ಷಿಯಲ್ ಬ್ಯಾಂಕಿಂಗ್ ಆಗ್ಬೋದು, ಕಾರ್ಪೊರೇಟ್ ಲೆಂಡಿಂಗ್ ಆಗ್ಬೋದು, ಆ, ಇಲ್ಲ ರಿಟೇಲ್ ಲೆಂಡಿಂಗ್ ಆಗ್ಬೋದು, ಅಂದರೆ ಸಾಲ ಯಾರಿಗೆ ಕೊಡ್ತಾರೆ ಅವರಿಂದ ಎಕ್ಸ್ಪೆಕ್ಟ್ ಮಾಡೋ ಅಂಥ ಇಂಟ್ರೆಸ್ಟ್ ರೇಟ್ನ ನಾವು Repo rate ಅಂತ ಹೇಳ್ತೀವಿ. ಈಗ ಹೋಮ್ ಲೋನ್ ಆಗ್ಬೋದು, ಕಾರ್ ಲೋನ್ಸ್ ಆಗ್ಬೋದು, ಇದು ಯಾವುದೇ ಥರ ಲೆಂಡಿಂಗ್ ಆಯ್ತು, ಅದ್ರ ಬಗ್ಗೆ ನಾವು ನೋಡೋಕ್ಕೆ ಅಂತ ಹೋದರೆ ಅದರಿಂದ ಬ್ಯಾಂಕು ಯಾವ ರೇಟ್ ಆಫ್ ಇಂಟ್ರೆಸ್ಟಲ್ಲಿ ಲೆಂಡ್ ಮಾಡ್ಬೋದು ಅನ್ನೋದನ್ನ Repo rate ಅಂತ ನಾವು ಕರಿತೀವಿ. ಇನ್ನೊಂದು reverse repo rate. Reverse repo rate ಅಪ್ಪ ಏನಪ್ಪ ಅಂತ ಅಂತ ಅಂದರೆ, ಸೆಂಟ್ರಲ್ ಬ್ಯಾಂಕ್ ಅಂದರೆ ಆರ್ ಬಿ ಐಗೆನೆ ಬ್ಯಾಂಕ್ ಅವರು ದುಡ್ಡು ಇಟ್ಬಿಟ್ಟು ಅವರಿಂದ ತಗೊಳ್ಳೋ ಅಂಥ ಇಂಟ್ರೆಸ್ಟ್ನ Reverse Repo rate ಅಂತ ಹೇಳ್ತಾರೆ. ಇದು ಯೂಶಲಿ ರೆಪೋ ರೇಟ್ಗಿಂತ ಕಮ್ಮಿ ಇರುತ್ತೆ. ಯಾಕಪ್ಪ ಅಂತ ಅಂತಂದರೆ ಅಲ್ಲಿ ಏನು ಲೆಂಡ್ ಮಾಡ್ತಾರೆ ಅದನ್ನು ಆರ್ ಬಿ ಐನವರು they have to invest in ವೆದ various tools like forex reserves ಆಗ್ಬೋದು, ಗೋಲ್ಡ್ ರಿಸರ್ವ್ಸ್ ಆಗ್ಬೋದು, ಗೋರ್ಮೆಂಟ್ ಪ್ರಾಜೆಕ್ಟ್ಸ್ ಆಗ್ಬೋದು. ಈ ಥರದ್ದು ಏನಾದ್ರು ಇತ್ತು ಅಂತ ಅಂದರೆ ಅಂಥದಕ್ಕೆಲ್ಲ ಆರ್ ಬಿ ಐ ಲೆಂಡ್ ಮಾಡ್ತಾರೆ. ಅದರಿಂದ ಬರೋಂಥ ಇಂಟ್ರೆಸ್ಟ್ನ ಬ್ಯಾಂಕ್ಗಳಿಗೆ ಕೊಡ್ತಾರೆ. ಅದನ್ನು Reverse Repo rate ಅಂತ ಕರಿತೀವಿ. ಇನ್ನು ಒಂದು ಇಂಪಾರ್ಟೆಂಟ್ ಟೂಲ್ ಯಾವುದಪ್ಪ ಅಂತ ಅಂದರೆ ಮೇಯ್ನಾಗಿ ಕ್ಯಾಶ್ ರಿಸರ್ವ್ ರೇಷಿಯೋ. ಇದು ಇಂಪಾರ್ಟೆಂಟ್ ವರ್ಕ್ ಏನಪ್ಪ ಅಂತ ಅಂದರೆ ಕ್ಯಾಶ್ ರಿಸರ್ವ್ ರೇಷಿಯೋದು ಬ್ಯಾಂಕಲ್ಲಿ ಬರೋ ಅಂಥ ಡೆಪಾಸಿಟ್ಸ್ಗೆ ಆರ್ ಬ್ಯಾಂಕಲ್ಲಿ ಇರೋವಂಥ ಡೆಪಾಸಿಟ್ನ ಅದರಲ್ಲಿ ಸರ್ಟನ್ ಅಮೌಂಟನ್ನು they have to deposit at the central bank. ಅಂದರೆ ಈಗ suppose as a investor, as a savings bank holder, ನಾನು ಒಂದಿಷ್ಟು ಅಮೌಂಟನ್ನು ಬ್ಯಾಂಕಲ್ಲಿ ಡೆಪಾಸಿಟ್ ಮಾಡಿರ್ತೀನಿ as an F D, R D, savings banks, various investment tools ಯಾವುದ್ರಲ್ಲಾದರೂ ಬ್ಯಾಂಕಲ್ಲಿ ಡೆಪಾಸಿಟ್ ಮಾಡಿರ್ತೀನಿ. ಅದರಲ್ಲಿ ಈಗ ಒಂದು ನೂರು ರೂಪಾಯಿ ಡೆಪಾಸಿಟ್ ಮಾಡಿದ್ದೀನಿ ಅಂತಂದರೆ ಅದರಲ್ಲಿ ಒಂದು ಸರ್ಟೆನ್ ಪರ್ಸೆಂಟೇಜ್ ಆಫ್ ಅಮೌಂಟನ್ನು ಬ್ಯಾಂಕ್ ಅವರು, ಅಂದರೆ ನಾನು ಯಾವ ಬ್ಯಾಂಕಲ್ಲಿ ಡೆಪಾಸಿಟ್ ಮಾಡಿರ್ತೀನಿ ಆ ಬ್ಯಾಂಕ್ ಅವರು ಸೆಂಟ್ರಲ್ ಬ್ಯಾಂಕ್ ಅಂದರೆ ಆರ್ ಬಿ ಐಲಿ ಡೆಪಾಸಿಟ್ ಮಾಡಬೇಕು. ಅದಕ್ಕೆ ಅವ್ರಿಗೆ ಇಂಟ್ರೆಸ್ಟು ಬರೋದಿಲ್ಲ. ರಿವರ್ಸ್ ರೆಪೋದಲ್ಲಿ ಹೆಂಗೆ ಇಂಟ್ರೆಸ್ಟ್ ಬರುತ್ತೆ ಆ ಥರ ಕ್ಯಾಶ್ ರಿಸರ್ವ್ ರೇಷಿಯೋದಲ್ಲಿ ಆರ್ ಬಿ ಐ ಬ್ಯಾಂಕ್ ಅಂದರೆ ಆರ್ ಬಿ ಐನವರು ಬ್ಯಾಂಕ್ ಅವ್ರಿಗೆ ವಾಪಸ್ಸು ಇಂಟ್ರೆಸ್ಟನ್ನು ಕೊಡೋದಿಲ್ಲ. ಅದು ಒಂದು ರಿಸರ್ವ್ ರೇಷಿಯೋ ಥರ ಅಲ್ಲಿ ಹೋಲ್ಡ್ ಆಗಿರುತ್ತೆ. In case of any abnormality, ಇಲ್ಲ ಬ್ಯಾಂಕೇ ಕ್ಲೋಸ್ ಆಗುತ್ತೆ ಅಂತ ಟೈಮಲ್ಲಿ ಬ್ಯಾಂಕಿಂಗ್ ಇನ್ಶೂರೆನ್ಸ್ ಪ್ರಕಾರ, ಆ್ಯಕ್ಟ್ ಪ್ರಕಾರ there is certain ಅಮೌಂಟನ್ನು ವಾಪಸ್ ಕೊಡೋದಕ್ಕೆ, ಅದನ್ನು ಸೇಫ್ ಗಾರ್ಡ್ ಮಾಡೋದಕ್ಕೆ ಅವರು they have to deposit. ಅದನ್ನು ಕ್ಯಾಶ್ ರಿಸರ್ವ್ ರೇಷಿಯೋ ಅಂತ ಹೇಳ್ತಾರೆ. ಅದು ಏನಪ್ಪ main use of cash reserve ratio ಏನಪ್ಪ ಅಂತಂದರೆ liquidity in the banking system. Banking ಸಿಸ್ಟಮಲ್ಲಿ ಲಿಕ್ವಿಡಿಟಿನ check ಮಾಡ್ತಾ ಇರುತ್ತೆ. ಅಂದರೆ ಎಷ್ಟು ಲೆಂಡ್ ಲೆವೆಲ್ ತನಕ ಅವರು ಲೆಂಡ್ ಮಾಡ್ಬೋದು ಅನ್ನೋದನ್ನು ಬ್ಯಾಂಕ್ ಅವರು ನೋಡಿಕೊಂಡು ಇದು ಮಾಡ್ಬೋದು. ಸೊ ಲಿಕ್ವಿಡಿಟಿನ ಅದು ಮೇಯ್ನಾಗಿ ಹೇಳುತ್ತೆ. ಈಗ ಮೊನ್ನೆ ಬ್ಯಾಂಕ್ ಅವರು cash reserve ratio hundred basis point cut ಮಾಡಿದ್ದಾರೆ from four percent to three percent. ಏನಪ್ಪ ಈ ಹಂಡ್ರೆಡ್ ಬೇಸಿಸ್ ಪಾಯಿಂಟ್ ಕಟ್ ಆದರೆ ಏನು ಇಂಪ್ಯಾಕ್ಟ್ ಅಂತ ಅಂದರೆ ಆ ಒನ್ ಪರ್ಸೆಂಟ್ ಅಷ್ಟು ಯಾರ್ಯಾರು ದುಡ್ಡನ್ನ ಇಟ್ಟಿದ್ದಾರೆ ಸೆಂಟ್ರಲ್ ಬ್ಯಾಂಕಲ್ಲಿ, that amount will come back to the banking system as a liquidity. ಅಂದರೆ ಆ ಒನ್ ಬೇಸಿಸ್ ಪಾಯಿಂಟ್ ಅಂದರೆ ಹಂಡ್ರೆಡ್ ಬೇಸಿಸ್ ಪಾಯಿಂಟ್ ಏನಿದೆ, ಒನ್ ಪರ್ಸೆಂಟೇಜ್ ಆಫ್ ರಿಸರ್ವ್ ರೇಷಿಯೋ ಅದು ಬ್ಯಾಂಕಿಗೆ ಬಂತು ಅಂದರೆ ಅಷ್ಟು ಅಮೌಂಟನ್ನು ಅವರು again they can lend it to somebody else in the form of housing loan, ಕ್ಯಾ ಕಾರ್ ಲೋನು, ಕಾರ್ಪೊರೇಟ್ ಲೋನ್ಸು, ಈ ಥರ ಯಾವ ಥರ ಬೇಕಾದರೂ ಲೋನನ್ನು ಅವರು ಲೆಂಡ್ ಮಾಡ್ಬೋದು. ಆ ಒನ್ ಪರ್ಸೆಂಟ್ ಅಷ್ಟು amount, that amount will come into the liquidity system, ಅಂದರೆ ಬ್ಯಾಂಕಿಗೆ ಲಿಕ್ವಿಡಿಟಿಯಾಗಿ ವರ್ಕ್ ಆಗುತ್ತೆ. ಇದು ಒಂದು ಪಾಸಿಟಿವ್ ನ್ಯೂಸು. ಇನ್ನೊಂದು ಬಂದ್ಬಿಟ್ಟು Repo rate ಕೂಡ ಕಟ್ ಮಾಡಿದ್ದಾರೆ. ಅಂದರೆ ಇದು ಬ್ಯಾಂಕಿಗೆ ನೆಗೆಟಿವ್ ಆದ್ರೂ but as a consumption theory ನಾವು ನೋಡೋಕ್ಕೆ ಅಂತ ಹೋದರೆ ಹೈಯರ್ ರೇಟ್ ಆಫ್ ಇಂಟ್ರೆಸ್ಟಲ್ಲಿ ಯಾರೂ ಸಾಲ ತಗೊಳ್ಳೋಕ್ಕೆ ಇಷ್ಟಪಡೋದಿಲ್ಲ. ಅದೇ ಲೋಯರ್ ಇಂಟ್ರೆಸ್ಟ್ ರೇಟಲ್ಲಿ ಜನ will they will come and buy loans to purchase consumer durable things like housing loan ಆಗ್ಬೋದು, ಕಾರ್ ಲೋನ್ ಆಗ್ಬೋದು, ಈಗ ಯಾವ್ದಾದ್ರು ಕನ್ಸ್ಯೂಮರ್ ಡ್ಯೂರಬಲ್ಸ್ ಬೈ ಮಾಡೋದಕ್ಕೆ ಟಿ ವಿ, ಫ್ರಿಡ್ಜು, ಈ ಥರ ಏನೇ ತೊಗೊಳೋದಕ್ಕಾದ್ರೂ they can come forward for a consumption theory. Consumption ಜಾಸ್ತಿ ಆದಂಗೆ ಇನ್ಫ್ಲೇಷನ್ನು ಕಡಿಮೆ ಆಗಿದೆ ಅಂತ ತೋರಿಸುತ್ತೆ. ಇನ್ಫ್ಲೇಷನ್ ಕಮ್ಮಿ ಆದಾಗ ಈ ಥರ ಎಲ್ಲ ಚಾನ್ಸಸ್ ಇರುತ್ತೆ Repo rate ಕಮ್ಮಿ ಆದರೆ. So that will be add up a booster to the market. ಇದರಿಂದ ಮೊನ್ನೆ ಮೊನ್ನೆ ನಮ್ಮ ಮಾರ್ಕೆಟಲ್ಲಿ ಬ್ಯಾಂಕ್ ನಿಫ್ಟಿ ಅಂತ ಏನಿದೆ ಆಲ್ ಟೈಮ್ ಹೈ ಟಚ್ ಆಗಿದೆ ಅಂತಂದರೆ ಈ ರೀಸನ್ಗೆ ಮಾರ್ಕೆಟು ಮೇಲೋಗಿದೆ. So will see that in future how it the market will unfold. ಇಷ್ಟು ದಿನ ಕನ್ಸಲ್ಟೇಷನ್ ಫೇಸಲ್ಲಿತ್ತು, maybe because of this boosters maybe market will turn positive ಅಂತ ಅಂದ್ಕೊಳ್ತಾ ಇದ್ದೀವಿ. So let see how it unfolds for the market in the future. So ಇದು ನಿಮಗೆ ಇವತ್ತಿನ ಟಾಪಿಕ್ ಇಷ್ಟ ಆಗಿದೆ ಅಂತ ಅಂದ್ಕೊಂಡು ಇವತ್ತಿನ ಮಾರ್ಕೆಟ್ ಅಪ್ಡೇಟ್ನ ನಾನು ಇಲ್ಲಿಗೆ ನಿಲ್ಲಿಸ್ತಾ ಇದ್ದೀನಿ. ಹೋಪ್ ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. Thank you.